ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಮುಖಂಡರು ಶಿಡ್ಲಘಟ್ಟ ತಹಶೀಲ್ದಾರ್ ಗಗನ ಸಿಂಧೂರವರಿಗೆ ಮನವಿ ಸಲ್ಲಿಸಿ ಧರ್ಮಸ್ಥಳ ಹಾಗೂ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಡೆದಿರುವ ಇತ್ತೀಚಿನ ವಿವಾದಗಳನ್ನು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಮಾತನಾಡಿ, ಸಮೀರ್ ಎಂಬ ವ್ಯಕ್ತಿಯು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಿದ್ದ ಕಟ್ಟುಕತೆ ಆಧರಿಸಿ ಸರ್ಕಾರ ತ್ವರಿತವಾಗಿ ಎಸ್ಐಟಿ ತನಿಖೆ ನಡೆಸಿರುವುದನ್ನು ಅವರು ಪ್ರಶ್ನಿಸಿದ್ರು. 24 ಕಡೆ ಹುಡುಕಿದ್ರೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಇದು ಕೇವಲ ಬುರುಡೆ ಕತೆ. ತನಿಖೆಯ ಹಿಂದಿರುವ ನಿಜವಾದ ಕೈವಾಡ, ಅಂತಾರಾಷ್ಟ್ರೀಯ ಸಂಪರ್ಕ ಹಾಗೂ ಬೆಂಬಲದ ಬಗ್ಗೆ ಪರಿಶೀಲನೆ ಆಗಿಲ್ಲ ಎಂದು ಮುಖಂಡರು ಆರೋಪಿಸಿದ್ರು. ತನಿಖೆಯಲ್ಲಿ ಸುಳ್ಳು ಎಂದು ಬಯಲಾಗಿದ್ದರೆ ಆ ಕಟ್ಟುಕತೆ ರಚಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಅಗತ್ಯವಿದ್ದರೆ ಎನ್ಐಎ ತನಿಖೆ ಹಸ್ತಾಂತರಿಸಬೇಕು ಎಂದು ಒತ್ತಾಯಿಸಿದರು. ಬೂಕರ್ ಪ್ರಶಸ್ತಿ ಪುರಸ್ಕೃತ ಭಾನು ಮುಸ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿರುವ ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿದ ಅವರು, ಭಾನು ಮುಸ್ತಾಕ್ ಅವರು ಹಿಂದೂ ಸಂಪ್ರದಾಯದಂತೆ ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ಕುಂಕುಮ ಇಟ್ಟು ಪುಷ್ಪಾರ್ಚನೆ ಮಾಡಿದರೆ ನಮಗೆ ಸ್ವಾಗತ. ಆದರೆ ಮಾಂಸಾಹಾರಿ ವ್ಯಕ್ತಿ ಬೆಟ್ಟ ಹತ್ತಿ ಉದ್ಘಾಟನೆ ಮಾಡುವುದನ್ನ ಹಿಂದೂಗಳು ಒಪ್ಪುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಜರಂಗದಳ ಅಮರೇಶ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಚಲುವರಾಜು, ವೆಂಕೋಬ್ರಾವ್, ನರೇಶ್ ಯಾದವ್, ಡಿಆರ್ ನಾರಾಯಣಸ್ವಾಮಿ, ಮಹೇಶ್ ಮೇಲೂರು, ಶ್ರೀನಿವಾಸ್, ಬುಜ್ಜಿ ನಾಯಕ್, ಮುನಿರಾಜು, ಮನು, ವೇಣುಗೋಪಾಲ್ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ರು.
ಧರ್ಮಯುದ್ಧ, ಧರ್ಮಸ್ಥಳದಲ್ಲಿ ಏನೆಲ್ಲ ಇವತ್ತಿನ ದಿವಸ ಬೆಳವಣಿಗೆಗಳಾಗ್ತಾದೆ, ಇದನ್ನೆಲ್ಲ ನಾವೆಲ್ಲ ಗಮನಿಸ್ತಾ ಬಂದಿದ್ದೀವಿ. ಏನು SIT ತನಿಖೆ ಕೊಟ್ಟಾದಮೇಲೆ ಸರ್ಕಾರ SIT ತನಿಖೆಯಲ್ಲಿ ವರದಿ ಬಂದಾದಮೇಲೆ ಅಲ್ಲಿ ಇರ್ತಕ್ಕಂಥ ಸತ್ಯಾಂಶಗಳನ್ನು ಹೊರಗೆ ಹಾಕಿದ ಮೇಲೆ ಶ್ರೀ ಕ್ಷೇತ್ರದ ಮೇಲೆ ಏನು ಆಪಾದನೆಯನ್ನು ಮಾಡಿದರು, ಇದು ಎಲ್ಲ ಸುಳ್ಳು ಅಂತ ಗೊತ್ತಾದ ಮೇಲೆ ಯಾರು ಆಪಾದನೆಯನ್ನು ಮಾಡಿದ್ರು, ಆಪಾದನೆ ಮಾಡಿರ್ತಕ್ಕಂತಹ ಹಿಂದ್ಗಡೆ ಇರ್ತಕ್ಕಂಥ ಕೈವಾಡಗಳೇನು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇದನ್ನೆಲ್ಲ ಖಂಡಿತವಾಗೂ ಹೊರಗೆ ತರ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು, ಘನವಿತ್ತ ಸರ್ಕಾರ ಮಾಡಲೇಬೇಕಾಗ್ತದೆ. ಯಾಕಂತೇಳಿದ್ರೆ ಇದು ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಚ್ಯುತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಹುನ್ನಾರ. ಯಾರು ಒಬ್ಬ ಸಮೀರ್ ಅನ್ನೋ ಅಯೋಗ್ಯ ಇವತ್ತಿನ ದಿವಸ ಒಂದು ಯೂಟ್ಯೂಬ್ನಲ್ಲಿ ಒಂದು ಕಟ್ಟು ಕಥೆಯನ್ನು ಮಾಡಿ ಅದಕ್ಕೊಂದು ರೂಪವನ್ನು ಕೊಟ್ಟು ಸೌಜನ್ಯ ಅನ್ನೋ ಒಂದು ಹೆಸರನ್ನ ಹೊರಗಡೆ ತಂದು ಇವತ್ತೊಂದು ದಿವಸ ಆ ಕ್ಷೇತ್ರಕ್ಕೆ ಒಂದು ಕಳಂಕವನ್ನು ತರ್ತಕ್ಕಂಥ ಕೆಲಸ ಮಾಡಿದ್ದ. ನಾವು ನೇರವಾಗಿ ಆ ಧರ್ಮದವ್ರನ್ನೇ ಕೇಳ್ತೀವಿ. ನಾವು ನಿಮ್ಮ ಧರ್ಮಕ್ಕೆ ಯಾವುದಾದ್ರೂ ಚ್ಯುತಿ ಬಂದಾಗ ಈ ಥರದ ಪ್ರಚಾರ ಅಲ್ಲ, ಒಂದು ಪೋಸ್ಟರನ್ನೇ ಹಾಕಿದಾಗ ನೀವು ಯಾವ ರೀತಿಯಾಗಿ ರಿಯಾಕ್ಟ್ ಆಗಿದ್ದೀರಿ ಅನ್ನೋದನ್ನು ಎಲ್ಲ ನಮ್ಮ ಜನಸಾಮಾನ್ಯರು, ನಮ್ಮ ಹಿಂದೂಗಳು ಗಮನಿಸಿದ್ದಾರೆ. ಆದರೆ ಇವತ್ತೊಂದು ದಿವಸ ನಿಮ್ಮ ಧರ್ಮದಲ್ಲಿ, ನಿಮ್ಮ ಮದರಸಗಳಲ್ಲೇ ಏನೆಲ್ಲ ಮಕ್ಕಳ ಮೇಲೆ ಒಂದು ಅನಾಚಾರಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಳೋದು ಬಿಟ್ಟು ನೀವು ಅನ್ಯ ಧರ್ಮದ ಮೇಲೆ ನೀವು ಟಾರ್ಗೆಟ್ ಮಾಡಿ ಒಬ್ಬನ್ನ ಸಮೀರ್ ಅನ್ನೋ ಒಂದು ಆ್ಯಕ್ಟರ್ನ ಬಿಡ್ತಿರಲ್ಲ, ಅವನು ಮಾತು ಕಟ್ಕೊಂಡು ಈ ಲಜ್ಜೆಗೆಟ್ಟ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ತರಾತುರಿಯಲ್ಲಿ SITಗೆ ಇದನ್ನು ಕೊಡ್ತದೆ. ಅವಶ್ಯಕತೆ ಏನಿತ್ತು? ನೀವು ತನಿಖೆಗೆ ಆದೇಶ ಮಾಡೋದಕ್ಕಿಂತ ಮುಂಚೆ ಅವನ್ನ ಒಂದು ಮಂಪರು ಪರೀಕ್ಷೆಗೆ ಒಳಪಡಿಸಿ ವಿಚಾರಣೆ ಮಾಡಿದ್ದಿದ್ರೆ ಮೊದಲೇ ಇದರ ವಿಚಾರ ಹೊರಗಡೆ ಬರ್ತಾಯಿತ್ತು, ಇಷ್ಟೆಲ್ಲ ಅನಾಹುತಗಳಾಗ್ತಾ ಇರಲಿಲ್ಲ. ಆಗಿ ಹೋಗಿದೆ. ಆಗಿ ಹೋದ ಮೇಲೆ ಸುಮ್ಮನೆ ಕೂತ್ಕೊಳ್ಳೋ ಅಂಥ ಜಾಯಮಾನ ನಮ್ಮ ಹಿಂದೂಗಳದಲ್ಲ. ಇವತ್ತಿನ ದಿವಸ ನಮಗೆ ಯಾರು ತನಿಖಾ ಸಂಸ್ಥೆಗಳಿದೆ, ಆ ತನಿಖಾ ಸಂಸ್ಥೆಗಳು ನಿಮ್ಮ ಕೈಗೊಂಬೆ ಅಂತ ಆಟ ಆಡ್ತವೆ, ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗ್ಬಿಟ್ಟು ಈ ತನಿಖೆಯನ್ನು NIAಗೆ ಕೊಡಬೇಕು. ಕೇಂದ್ರದಲ್ಲಿರ್ತಕ್ಕಂಥ NIA ಕೊಟ್ಟರೆ ಈ ಇರ್ತಕ್ಕಂಥ ಕೈವಾಡಗಳು ಯಾವುವು ಅನ್ನೋದನ್ನು ಹೊರಗೆ ತರ್ತಕ್ಕಂಥ ಕೆಲಸ ಮಾಡ್ತದೆ. ನಮ್ಮ ಧರ್ಮ, ಹಿಂದೂ ಧರ್ಮ, ಸನಾತನ ಧರ್ಮ, ದೇವಾಲಯಗಳನ್ನು ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರಿಗೆ ಸರಿಯಾದಂಥ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೀಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ಎಲ್ಲ 5 ತಾಲೂಕುಗಳು, 5 ಮಂಡಲಗಳಿಂದ ಈಗಾಗಲೇ ಕಾರ್ ರ್ಯಾಲಿ ಅಂಥೇಳಿ, ಧರ್ಮಸ್ಥಳ ಚಲೋ ಅಂಥೇಳಿ ಈಗಾಗಲೇ ಮುಗಿಸಿದ್ದೀವಿ. ಈಗ ಇನ್ನೂ ಒತ್ತಡವನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿಜೇಂದ್ರನವರ ಒಂದು ನೇತೃತ್ವದಲ್ಲಿ ಅವರ ಆದೇಶದ ಮೇರೆಗೆ ನಾಳೆ ಸರಿಯಾಗಿ 10 ಗಂಟೆಗೆ ಸೇವಾ ಸೌಧದಿಂದ ಹೊರಟು ನಾವು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಮಂಡಲದ ಹಿಂದೂ ಕಾರ್ಯಕರ್ತರು ಅಲ್ಲಿ ಬಂದು ಜಮಾವಣೆಗೊಂಡು ಅಲ್ಲಿಂದ ಒಟ್ಟಿಗೆ ನಾವು ಧರ್ಮ ಯುದ್ಧ ಅಂತ ಹೇಳಿ ಮತ್ತೊಮ್ಮೆ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸೋಮವಾರ 1ನೇ ತಾರೀಕು ಬೃಹತ್ ಸಮಾವೇಶ ಇದೆ. ಸುಮಾರು 2-2.5 ಲಕ್ಷ ಹಿಂದೂ ಕಾರ್ಯಕರ್ತರು ಅವತ್ತಿನ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲಕ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಒಂದು ಎಚ್ಚರಿಕೆ ಅಂತಲೇ ನಾವು ಇದನ್ನು ಪರಿಗಣಿಸಿ ಎಲ್ಲರೂ ಸಹ ಈ ಒಂದು ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಚಾರಗಳನ್ನು ಮಾಡ್ತಾ ಇದೆ, ಧರ್ಮಕ್ಕೆ ಕುತ್ತು ತರ್ತಕ್ಕಂಥ ಕೆಲಸ ಮಾಡ್ತಾ ಇದೆ, ಕೇವಲ ಮುಸಲ್ಮಾನರನ್ನ ಓಟಿನ ಬ್ಯಾಂಕ್ನಾಗಿ ಬಳಸ್ಕೊಂಡು ಅವ್ರನ್ನ ಟಿಶ್ಯೂ ಪೇಪರ್ ಥರನೇ ಇವ್ರು ಬಳಸ್ತಾರೆ, ನಮಗೆ ಗೊತ್ತಿದೆ. ಅವ್ರ ಕೆಲಸ ಆದಮೇಲೆ ಅವ್ರನ್ನ ಎತ್ತು ಬಿಸಾಕ್ತಾರೆ. ಆದರೆ ನಮ್ಮ ಧರ್ಮ ಅಂತ ಬಂದಾಗ ಎಲ್ಲರೂ ಸಹ ಯಾವ ಪಕ್ಷದವರನ್ನಾಗಿರಲಿ, ನಾವು ಧರ್ಮ ಅಂತ ಬಂದಾಗ ಒಂದಾಗಬೇಕು, ನಮ್ಮ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಹ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೋತೀವಿ.
ನಮ್ಮ ಜಿಲ್ಲೆಯಿಂದ ಎಷ್ಟು ಇದೋಗುತ್ತೆ ಸರ್ ಜನ?
ನಮ್ಮ ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸೀಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಸುಮಾರು 15 ಬಸ್ಸುಗಳನ್ನು ಹಾಗೂ ಅವರು ಸ್ವಇಚ್ಛೆಯಿಂದ ಬರ್ತಕ್ಕಂಥ ಕಾರುಗಳಲ್ಲಿ ಬರ್ತಕ್ಕಂಥದ್ದು ಅವರೇ ಬರ್ತಾರೆ. ಅದೊಂದು 50 ಕಾರುಗಳವರೆಗೂ ಕಾರುಗಳಲ್ಲಿ ಪ್ರಯಾಣ ಬೆಳೆಸ್ತಾರೆ. ನಾಳೆ ಬೆಳಗ್ಗೆ ಸರಿಯಾಗಿ 10 ಗಂಟೆಗೆ ಸೇವಾಸೌಧದಿಂದ ಹೊರಟು ಒಟ್ಟಾಗಿ ನಮ್ಮ ಬಾಗೇಪಲ್ಲಿ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಮತ್ತು ಚಿಂತಾಮಣಿ, ನಾವು ಒಂದು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲರೂ ಸಹ ಒಂದು ಕಡೆ ಸೇರಿ ಅಲ್ಲಿಂದ ಬಸ್ ರ್ಯಾಲಿಯಲ್ಲಿ ನಾವು ಧರ್ಮಕ್ಷೇತ್ರಕ್ಕೆ ಹೋಗ್ತಕ್ಕಂಥ ಕೆಲಸ ಆಗ್ತದೆ. ನಮ್ಮ ಕ್ಷೇತ್ರದಿಂದ ಸುಮಾರು 700ರಿಂದ 750 ಕಾರ್ಯಕರ್ತರು ಬಸ್ನಲ್ಲಿ ತೆರಳುತ್ತಾರೆ. ಅವರ ಸ್ವಇಚ್ಛೆಯಿಂದ ಕಾರುಗಳಲ್ಲಿ ಪ್ರಯಾಣ ಮಾಡ್ತಕ್ಕಂಥವರು ಒಂದು 250ರಿಂದ 300, ಸುಮಾರು 1000 ಸಂಖ್ಯೆಯಲ್ಲಿ ನಾಳೆ ಎಲ್ಲರೂ ಸಹ ಧರ್ಮಯಾತ್ರೆ, ಧರ್ಮಯುದ್ಧ, ಶ್ರೀ ಕ್ಷೇತ್ರವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಎಲ್ಲರೂ ಸಹ ಸ್ವಇಚ್ಛೆಯಿಂದ ನಾಳೆ ಸೀಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಹೊರಡ್ತಾ ಇದ್ದೀವಿ.
ಒಟ್ಟಾರೆ ಜಿಲ್ಲೆಯಿಂದ ಎಷ್ಟು ಜನ ಹೋಗ್ಬೋದು ಸರ್?
ಜಿಲ್ಲೆಯಿಂದ ಪ್ರತಿಯೊಂದು ಮಂಡಲವಾರು ನಾವು ಅವ್ರಿಗೆ ಅಂಕಿಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ನಮ್ಮ ಚಿಂತಾಮಣಿಯಿಂದನೂ ಒಂದು 15 ಬಸ್ಸು, ಅಂದರೆ ಒಂದು ಬಸ್ನಲ್ಲಿ 55 ಜನ ಇರ್ತಾರೆ. ಬಾಗೇಪಲ್ಲಿ ನಮ್ಮ ಮುನ್ರಾಜಣ್ಣವರ ಒಂದು ನೇತೃತ್ವದಲ್ಲಿ ಅಲ್ಲಿ ಒಂದು 10ರಿಂದ 15 ಬಸ್ಸು, ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಮ್ಮ ಕೆ ಸುಧಾಕರ್, ನಮ್ಮ ನಾಯಕರಾಗಿರ್ತಕ್ಕಂಥ ಕೆ ಸುಧಾಕರ್ ಅಣ್ಣವರು ಅಲ್ಲಿಂದನೂ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಸುಮಾರು ನಮ್ಮ ಗೌರಿಬಿದನೂರು ಅಲ್ಲೂ ಸಹ ಒಂದು ಸುಮಾರು 500 ಸಂಖ್ಯೆಯ ಒಬ್ಬ ಭಕ್ತಾದಿಗಳು ಹೊರಡ್ತಕ್ಕಂಥ ಕೆಲಸ ಆಗ್ತದೆ. ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಒಟ್ಟಾರೆ ಸೇರಿದಾಗ ನಮಗೆ 5 ಮಂಡಲದಿಂದ ಸುಮಾರು 3,000ದಿಂದ 3,500 ಜನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹೊರಡ್ತಕ್ಕಂಥ ಕೆಲಸ ಆಗ್ತದೆ. ಇದಕ್ಕೆಲ್ಲ ವ್ಯವಸ್ಥೆಗಳನ್ನು ಸೀಕಲ್ ರಾಮಚಂದ್ರಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಅವರಿಗೆ ಊಟದ ವ್ಯವಸ್ಥೆ ಎಲ್ಲಿ ಮಾಡಬೇಕು, ಅವರು ತಂಗಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಇದರದ ಎಲ್ಲ ವ್ಯವಸ್ಥೆಯನ್ನು ನಾವು ಸುಮಾರು 3 ದಿನಗಳಿಂದ ಒಂದು ಪೂರ್ವಭಾವಿಯಾಗಿ ತಗೊಂಡು ಇವತ್ತಿನ ದಿವಸ ಈ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂ ಬಾಂಧವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಸ್ವಾಗತ ಮಾಡ್ತೀವಿ. ದಯಮಾಡಿ ಬನ್ನಿ, ಧರ್ಮೋತ್ಸವವನ್ನು ಉಳಿಸೋಣ, ಧರ್ಮವನ್ನು ಉಳಿಸೋಣ. ಮುಂದಿನ ಪೀಳಿಗೆಗೆ ನಮ್ಮ ಸನಾತನ ಧರ್ಮವನ್ನು ಇರಲಿಕ್ಕೆ ಏನು ಮಾಡಬೇಕು ಅದನ್ನು ನಾವು ಮಾಡಲೇಬೇಕು ಅಂತೇಳಿ ಈ ಮುಖಾಂತರ
ಕ್ಷಮೆ ಕೇಳಬೇಕು ಅಂತೇಳಿ, ಮಣ್ಣು ತಿನ್ಬೇಕು ಹಿಂದೂಗಳು ಜಾಗೃತರಾಗಬೇಕು ಅಂತೇಳಿ ಹೇಳ್ತಕ್ಕಂಥ ರಾಮಚಂದ್ರೇಗೌಡರ ಹೇಳಿಕೆಗೆ ಕ್ಷಮೆ ಕೇಳಬೇಕಂತೇಳಿ ಅಂಜನಪ್ಪ ಪುಟ್ಟವರು ಹೇಳಿದ್ದಾರೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಈ ರೀತಿಯಾಗಿರ್ತಕ್ಕಂಥ ಒಂದು ಜಾಗರಣೆ, ಜಾಗೃತೆ, ಒಂದು ಅವೇರ್ನೆಸ್ನ ಯಾರೂ ಸಹ ಮಾಡಿರಲಿಲ್ಲ. ಇವತ್ತಿನ ದಿವಸ ಸೀಕಲ್ ರಾಮಚಂದ್ರಗೌಡರು ಒಂದು ನಿಶ್ಚಯವನ್ನು ಮಾಡಿದ್ದಾರೆ. ಎಲ್ರಿಗೂ ಸಹ ನಮ್ಮ ಹಿಂದುತ್ವ ಅನ್ನೋ ಒಂದು ಮನವರಿಕೆಯನ್ನು ಯಾರು ಮಲಗಿದಾರೋ ಅವ್ರನ್ನ ಎಬ್ಬಿಸಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಈ ಮುಂಚೆ ಏನು ಮಾಡ್ತಾಯಿದ್ರು, ಎಲ್ಲರೂ ಸಹ ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರವರ ಒಂದು ಬಕೆಟ್ ಹಿಡಿಯತಕ್ಕಂಥ ಒಂದು ರಾಜಕಾರಣವನ್ನು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾಯಿದ್ರು. ಯಾವ ಧರ್ಮದಲ್ಲಿ ನಾವು ಹುಟ್ಟಿದ್ದೀವಿ, ಯಾವ ಸನಾತನ ಧರ್ಮಕ್ಕೆ ನಾವು ಒಂದು ಗೌರವವನ್ನು ಕೊಡಬೇಕು ಅನ್ನೋ ಒಂದು ಪರಿಜ್ಞಾನವೂ ಸಹ ಇಲ್ಲದೆ ಇಷ್ಟು ದಿವಸ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕಾರಣಗಳು ನಡೆದಿದ್ದು. ಆದರೆ ಇವತ್ತಿನ ದಿವಸ ನಮ್ಮ ಭಾರತ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಸನಾತನ ಧರ್ಮ ಉಳಿದಿದೆ ಅಂತ ಹೇಳಿದ್ರೆ ಏಕೈಕ ರಾಷ್ಟ್ರ ನಮ್ಮ ಭಾರತ ದೇಶ. ಆ ಭಾರತದಲ್ಲೇ ಈ ಸನಾತನ ಧರ್ಮವನ್ನು ಉಳಿಸೋ ನಿಟ್ಟಿನಲ್ಲಿ ಅವರು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿಜೇಂದ್ರಣ್ಣವರ ಒಂದು ನೇತೃತ್ವದಲ್ಲಿ ಎಲ್ಲ ನಮ್ಮ ಕರ್ನಾಟಕದ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಎಲ್ಲ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ನಡೀತದೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಸಹ ಸೀಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಧರ್ಮವನ್ನು ಉಳಿಸ್ತಕ್ಕಂಥ ಧರ್ಮ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಯಾಕಂತೇಳಿದ್ರೆ ಈ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸೋಕಾಲ್ಡ್ ರಾಜಕಾರಣಿಗಳು, ನಾಯಕರಿಗೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಹುಟ್ಟಿರೋದು ಹಿಂದುತ್ವದಲ್ಲಿ, ಹಿಂದೂಗಳಿಗೆ ಹುಟ್ಟಿರೋದು ನಾವು. ಆಗಿರಬೇಕಾದ್ರೆ ನಿಮ್ಮ ಮೇಲೆ ಮಾತನಾಡಬೇಕಾದ್ರೆ ಒಂದು ಪರಿಜ್ಞಾನವನ್ನು ಇಟ್ಕೊಳ್ಳಿ. ನೀವು ಓಟಿನ ರಾಜಕಾರಣ ಮಾಡಬೇಡ್ರಿ ಮಹಾರಾಯರೇ. ನಿಮಗೆ ಓಟಿನ ರಾಜಕಾರಣ ಮಾಡಬೇಕು ಅಂತೇಳಿದ್ರೆ ರಾಜಕಾರಣ ಬಂದಾಗ, ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ. ಅದನ್ನು ಬಿಟ್ಟು ಧರ್ಮ ಅಂತ ಬಂದಾಗ ಎಲ್ಲರೂ ಒಂದಾದ್ರೇ ನಿಮ್ಮ ಮಕ್ಕಳು ಸಹ ಉಳಿತಕ್ಕಂಥ ಕೆಲಸ ಆಗುತ್ತೆ. ನಮ್ಮ ಭಾರತದಲ್ಲಿ ನಮ್ಮ ಹಿಂದುತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ. ಏನು ನೀವು ಬಾನು ಮುಸ್ತಾಕ್ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಅಲ್ಲಿ ಚಾಮುಂಡೇಶ್ವರಿಯಲ್ಲಿ ಪೂಜೆ ಮಾಡಿಸಿ ನಾವು ದಸರಾ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿಗೆ ನಿಮ್ಮ ಮನಸ್ಥಿತಿ ಗೊತ್ತಾಯಿತು. ನೀವು ಯಾರನ್ನು ಓಲೈಸ್ತಾ ಇದ್ದೀರಿ, ಏನ ರಾಜಕಾರಣ ಮಾಡ್ತಾ ಇದ್ದೀರಿ ಅಂತೆಲ್ಲ ನಮಗೆಲ್ಲ ಗೊತ್ತಾಯ್ತು. ಹಂಗಾಗಿ ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಸೋಕಾಲ್ಡ್ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಿಂದೂಗಳೇ ಆಗಿದ್ದರೆ, ಒತ್ತಿ ಹೇಳ್ತಾ ಇದ್ದೀನಿ, ನೀವು ಹಿಂದೂಗಳೇ ಆಗಿದ್ದರೆ ಧರ್ಮ ಅಂತ ಬಂದಾಗ ಒಂದಾಗಿ. ಯಾರು ಧರ್ಮದ ಕುರಿತಾಗಿ ಸೀಕಲ್ ರಾಮಚಂದ್ರಗೌಡರು ಹೇಳಿಕೆ ಕೊಟ್ಟಿದ್ದಾರೆ, ಹೌದು, ಇವತ್ತಿಗೂ ನಾವು ಅದು ಬದ್ಧರಾಗಿದ್ದೀರಿ. ನಮ್ಮ ಹಿಂದೂಗಳು ಮಣ್ಣು ತಿಂತಾ ಇದ್ದೀರಾ ಅಂತ ಹೇಳಿರೋದು ನಿಜ ಇದೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರಲ್ಲ, ಈ ಸಮೀರನ್ನ ಒಬ್ಬ ಅಯೋಗ್ಯ ಮಾಡ್ತಾ ಇದ್ದಾನಲ್ಲ, ಯಾರು ಈ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಸಮೀರ್ ಕಾಲ್ ಕೆಳಗಡೆ ಹೋಗಿ ದೂರ್ರಿ. ಈಗ ಸೀಕಲ್ ರಾಮಚಂದ್ರಗೌಡರು ಏನು ಹೇಳಿದ್ದಾರೆ? ಏನು ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಇಷ್ಟು ದಿನ ಏನು ಮಣ್ಣು ತಿಂತಾ ಇದ್ದೀರಾ? ಅವರ ಧರ್ಮದ ಬಗ್ಗೆ ಬಂದಾಗ ಅವ್ರಿಗೆ ರಕ್ತ ಕುದೀತದಲ್ವಾ? ರಕ್ತ ಕುದಿದಾಗ ಹೋಗ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ಗಳು ಸುಡ್ತೀರಲ್ವಾ? ಮೈಸೂರಿನಲ್ಲಿ ಸಂಘಟನೆ ನಿಮ್ಮ ಕಣ್ಮುಂದೆ ಅಲ್ವಾ? ನಮ್ಮ KJDJ ಹಳ್ಳಿದು ಏನಾಗಿದೆ ಅಂತ ಗೊತ್ತಿಲ್ವಾ ರೀ? ಪ್ರೆಸೆಂಟ್ MLA ಮನೆ ಸುಡ್ತಾರಲ್ರಿ, ನಿಮಗೆ ಆ ಮಾತು ಹೇಳಲಿಕ್ಕೆ ಹೆಂಗ್ರೆ ಆಗುತ್ತೆ? ಹಿಂದೂಗಳಿಗೆ ಧಕ್ಕೆ ಬರ್ತಕ್ಕಂಥ ಮಾತನ್ನ ಸೀಕಲ್ ರಾಮಚಂದ್ರಗೌಡರು ಆಡಿಲ್ಲ. ಅವರಿಗೆ ಒಂದು ಜ್ಞಾನೋದಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಿಜ. ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸನ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರಗೌಡರು ಹೇಳಿದ್ದಾರೆ. ಇವತ್ತು ಆ ಇದಕ್ಕೆ ಬದ್ಧ ಪಕ್ಕ ಹಿಂದೂ ಆಗಿರ್ತಕ್ಕಂಥವನು, ಹಿಂದುತ್ವ ರಕ್ತದಲ್ಲಿ ಅಡಗಿರ್ತಕ್ಕಂಥವನು ಬಂದು ಹೇಳಿ, ನಮ್ಮನ್ನೇನಪ್ಪ ಮಣ್ಣು ತಿಂತಾ ಇದೆಯಾ ಅಂತ ಹೇಳಿ ಯಾರಾದರೂ ಅಂದ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನೀನು ರಾಜಕಾರಣ ಮಾಡಲಿಕ್ಕೆ ಹಿಂದೂಗಳಿಗೆ ಮಣ್ಣು ತಿಂತಾ ಇದ್ದಾರ ಅಂತ ಹೇಳಿದಾಗ ನೀನು ಪ್ರೋಪ್ ಮಾಡ್ತಾ ಇದೀಯ. ನೀನು ಏಕೆ ಸೋಕಾಲ್ಡ್ ನಿಮ್ಮ ಬ್ರದರ್ಸ್ನ ನೀನು ಓಲೈಕೆ ಮಾಡಲಿಕ್ಕೆ ನೀನು ಆ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯ, ನಮಗೆಲ್ಲ ಗೊತ್ತಿದೆ ಸ್ವಾಮಿ. ಅದಕ್ಕೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸೋಕಾಲ್ಡ್ ಲೀಡರ್ಸ್ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ, 2, 3, 4 ಮೋಸ್ಟ್ಲಿ, ಇದು ಸಂಖ್ಯೆ ಬೆಳೀತದೆ, ಇನ್ನೂ ಬೆಳೀತದದು. ಅವ್ರಿಗೆಲ್ಲ ಹೇಳಲಿಕ್ಕೆ ಬಯಸ್ತೀನಿ, ಧರ್ಮ ಅಂತ ಹೇಳಿದಾಗ ದಯಮಾಡಿ ಎಲ್ಲ ಒಂದಾಗಿ, ಇಲ್ಲ ಅಂತ ಹೇಳಿದ್ರೆ ನಿನ್ನ ರಾಜಕಾರಣ ಶಾಶ್ವತ ಅಲ್ಲ, ನಿನ್ನ ರಾಜಕಾರಣ ಟೆಂಪ್ರವರಿ. ನೀನು ಏನು ಬಕೆಟ್ ಇಡ್ತಕ್ಕಂಥ ರಾಜಕಾರಣ ಸೋಕಾಲ್ಡ್ ಬ್ರದರ್ಸ್ನ ನೀನು ಓಲೈಕೆ ಮಾಡೋಕ್ಕೆ ಹೋಗ್ತಾ ಇದೆಯೋ ಅದು ಇವತ್ತಲ್ಲ ನಾಳೆ ನಿನ್ನ ಬುಡಕ್ಕೆ ಬರುತ್ತೆ, ನಿನಗೆ ಬೆಂಕಿ ಬೀಳುತ್ತೆ ಅನ್ನೋದನ್ನು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಸೌಜನ್ಯ ಅತ್ಯಾಚಾರ ಆದಾಗ ಗೃಹ ಸಚಿವರಾಗಿ ಅಶೋಕ್ ಇದ್ದರು, ಆವಾಗೆಲ್ಲ ಯಾಕೆ ಇದು ಮಾಡಿಲ್ಲ ಅಂತ ಅವ್ರು ಹೇಳಿದ್ರು, ತನಿಖೆ ಮಾಡಿಲ್ಲ.
ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ನಿಟ್ಟಿನಲ್ಲಿ ಏನು ಸೌಜನ್ಯ ಅವರ ಒಂದು ಪ್ರಕರಣ ಬೆಳಕಿಗೆ ಬಂತು, ಮೊದಲು ನಾನು ಮೀಡಿಯಾಸ್ನಲ್ಲೂ ನೋಡಿದೆ, ಮೊದಲು ತನಿಖೆ ಚುರುಕು ಮಾಡಿ ಆ ಹೆಣ್ಣು ಮಗಳಿಗೆ ಇದಾಗಿದ್ದರೆ ನಿಜನೇ ಅಂತಾದರೆ ಈ ಸತ್ಯಾಸತ್ಯಾಂಶತೆ ಹೊರಗಡೆ ಬರಲಿ ಅಂಥೇಳಿ ಅಂದಿನ ಗೃಹ ಸಚಿವರಾಗಿರ್ತಕ್ಕಂಥ ಆರ್ ಅಶೋಕಣ್ಣ ಅವರಿಗೆ ನೇರವಾಗಿ ನಮ್ಮ ಯಾರು ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಕರೆ ಮಾಡಿ ಹೇಳಿರ್ತಕ್ಕಂಥದ್ದು ಉಂಟು. ಅಂದಿನಿಂದನೂ ಅವರು ತನಿಖೆಯನ್ನು ಮಾಡಿದ್ದಾರೆ, ಅವತ್ತೇ ಡಿಕ್ಲೇರ್ ಮಾಡಿದ್ದಾರೆ, ಆ ಥರದ ಪ್ರಕರಣ ಏನೂ ಇಲ್ಲ. ಏನು ಈ ಕಾಂಗ್ರೆಸ್ ಸರ್ಕಾರ ತರಾತುರಿಯಲ್ಲಿ ಮಾಡಿದ್ರಲ್ಲ, ಆ ಥರದ ತರಾತುರಿಯ ನಿರ್ಧಾರವನ್ನು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರಬೇಕಾದ್ರೆ ತಗೊಳ್ಳಿಲ್ಲ. ಈಗೇನು ಇವರು ತರಾತುರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ತಗೊಂಡ್ರು ನಿರ್ಧಾರ, ಏನಾಯ್ತು ಇವತ್ತಿನ ದಿವಸ ಅಲ್ಲಿ ಏನೂ ಇಲ್ಲ. ಇದನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ತಪ್ಪನ್ನು ಮಾಡಲಿಲ್ಲ. ಮೊದಲೇ ಸಂಬಂಧಪಟ್ಟವನ್ನ ಕರೆಸಿ ತನಿಖೆಯನ್ನು ಮಾಡಿ ಅವ್ರನ್ನ ವಿಚಾರಣೆ ಮಾಡಿದಾಗ ಅದು ಸುಳ್ಳು ಅಂತ ಗೊತ್ತಾದ ಮೇಲೆ ಅದು ಅಲ್ಲಿಗೆ ಡ್ರಾಪ್ ಆಗಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಆ ಧರ್ಮ, ಆ ಕ್ಷೇತ್ರಕ್ಕೆ ಕಳಂಕವನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ತನಿಖೆಯನ್ನು ಮಾಡಿದ್ರು. ಆದರೂ ತನಿಖೆಯಿಂದ ಏನೂ ಗೊತ್ತಾಗಲಿಲ್ಲ. ಇದನ್ನು ಬೇಕು ಅಂದರೆ ಕ್ರಿಯೇಟ್ ಮಾಡಿಬಿಡ್ತಾಯಿದ್ರು ನಿಮ್ಮ ಮಾಧ್ಯಮ ಮಿತ್ರರು. ಅವರ ಹಿಂದೆ ಬಿದ್ದು ಪ್ರತಿ ಕ್ಷಣನೂ ಅವ್ರ ಹಿಂದೆ ಇರೋದ್ರಿಂದ ಅವರು ಎಲ್ಲೂ ಸಹ ಈ ಕೇಸ್ನ ಡೈವರ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಹಂಗಾಗ್ಬಿಟ್ಟು ಕಳ್ಳರು ಸಿಕ್ಕಿ ಬಿದ್ದಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ಏನು SIT ತನಿಖೆಯಿಂದ ಸಾಧ್ಯ ಆಗಲಿಲ್ಲ, ಅದನ್ನು NIA ತನಿಖೆ ಕೊಡಿ. ಯಾರೆಲ್ಲ ಇದರಲ್ಲಿ ಕೈವಾಡ ಇದೆ ಅವ್ರನ್ನ ಹೊರಗೆ ತೊಗೊಂಬರ್ಬೇಕು. ಯಾಕಂತೇಳಿದ್ರೆ ಇವತ್ತಿನ ದಿವಸ ಶ್ರೀ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಮುಂದುವರೆದ ಭಾಗವಾಗಿ ಚಾಮುಂಡೇಶ್ವರಿ ಬೆಟ್ಟಕ್ಕೂ ಬಂದಿದೆ, ನಾಳೆ ಇನ್ನೊಂದಕ್ಕೂ ಬರುತ್ತೆ. ಯಾವುದನ್ನೂ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾಕಂತೇಳಿದ್ರೆ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ DK Shivakumar ಅವರು ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತೇಳ್ಬಿಟ್ಟು. ಹೌದು ಸ್ವಾಮಿ, ನಮ್ಮ ಆಸ್ತಿ ಅಲ್ಲ, ಅದು ಎಲ್ರಿಗೂ ಆಸ್ತಿನೇ. ಅದು ನಮ್ಮ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ರಿಗೂ ಆಸ್ತಿನೇ, ನಾವು ಒಪ್ಕೊತೀವಿ. ಆದರೆ ನೀವು ನಿಮ್ಮ ಹೈಕಮಾಂಡ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಕನಕಪುರದಲ್ಲಿ ಒಂದು ಹಿಂದೂ ದೇವಸ್ಥಾನ ಇರ್ತಕ್ಕಂಥ ಒಂದು ಬೆಟ್ಟವನ್ನು ಕ್ರಿಶ್ಚಿಯನ್ ಬೆಟ್ಟವನ್ನಾಗಿ ಮಾಡ್ಲಿಕ್ಕೆ ಹೋದ್ರಲ್ಲ, ಅಲ್ಲಿ ವಿರೋಧ ವ್ಯಕ್ತ ಮಾಡಿದಾಗ ಆಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಿದ್ದರಿಂದ ಅದು ನಮ್ಮ ಹಿಂದೂ ಬೆಟ್ಟವಾಗಿ ಉಳಿಸ್ಕೊಂಡ್ವಿ. ಇಲ್ಲ ಅಂತೇಳಿದ್ರೆ ನೀನು ಸೋನಿಯಾ ಮೇಡಮ್ ಅವ್ರನ್ನ ಓಲೈಕೆ ಮಾಡಲಿಕ್ಕೆ ಅದನ್ನು ಕ್ರಿಶ್ಚಿಯನ್ ಬೆಟ್ಟವಾಗಿ ಮಾಡಿಬಿಡ್ತಾ ಇದ್ರಿ ನಿಮ್ಮ ಸರ್ಕಾರ ಏನಾದರೂ ಆಗಿದ್ದಿದ್ರೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಹಾಗಾಗಿ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀವಿ, ನಿಮ್ಮ ಕೈಲಿ ಆಗಲಿಲ್ಲ ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ SIT ತನಿಖೆಯಲ್ಲಿರ್ತಕ್ಕಂಥದ್ದು NIA ತನಿಖೆ ಕೊಡಿ. ಯಾರು ಇದರಲ್ಲಿ ಕೈವಾಡ ಇದೆ ಅದನ್ನು ಹೊರಗೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಶಿಡ್ಲಘಟ್ಟದ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಸೋಕಾಲ್ಡ್ ಕಾಂಗ್ರೆಸ್ ಮುಖಂಡರು 1 2 3 4 ಅವ್ರಿಗೂ ಹೇಳ್ತೀನಿ, ಧರ್ಮ ಅಂತ ಬಂದಾಗ ದಯಮಾಡಿ ಬೇರೆ ಫ್ರೋಪ್ ಮಾಡ್ತಕ್ಕಂಥವೆಲ್ಲ ಅವಶ್ಯಕತೆ ಇಲ್ಲ. ನಿಮ್ಮ ಬ್ರದರ್ಸ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಇಲ್ಲೇನಾದರೂ ರಾಜಕಾರಣ ಮಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯೇ, ನಮ್ಮ ಹಿಂದೂಗಳೇ, ಹಿಂದೂಗಳು ಯಾರು ಹುಟ್ಟಿದ್ದಾರೆ, ಹಿಂದೂಗಳಿಗೆ ಯಾರು ಹುಟ್ಟಿದ್ದಾರೆ ಅವರೇ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.